ಸ್ವಚ್ಛ ಭಾರತ ಅಂತಾರ್ರಿ, ಮತ್ತು ಗುಟ್ಕಾ ತಿಂದು ಚೀಟ್ ಹೋಗಿದ್ರು ಸುಮ್ಮನೆ ಇರ್ತಾರ್ರಿ, ಎಲ್ಲಿ ಬೇಕಲ್ಲೇ ಉಗುಳ್ತಾರ್ರಿ.
ಉಂಡ್ರ ತಿಂದ್ರ ಇಟ್ಟು ತಮ್ಮ ಕರ ಬರೀ ಸೆರೆ ಕುಡ್ದು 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 ಇಟ್ಟು ಸಣ್ಣಗೆ ನಮ್ಮ ತಮ್ಮ ಹೋಗೋಣ ನಾನು ಬಾರ್ನ ಅಂಗಡಿಗೆ ಒಂದು ಜೀವನ ಇಟ್ಟಿ ನಾವು ಈಗ.
ಎದ್ದಟ್ಟಿಗೆ ಚಹಾ ಕುಡಿಯೋದಿಲ್ರಿ, ಮುಂಚೆ ಗುಟ್ಕಾ ತಿನ್ನಕ್ ಹೋಗ್ತಾರ್ರಿ ಮಕ್ಕಳು ಮರಿ.
ಮೊದಲು ಬಾರ್ನ ಅಂಗಡಿ ತೆಗೀರಿ, ಕೈ ಮುಗಿತಿ ನಿಮ್, ದಯವಿಟ್ಟು ಕಾಲು ಬೀಳ್ತೀವಿ, ನಮ್ಗ ರಗಡಾಗೈತಿ.
ಬಂದ್ ಮಾಡಿದ್ರ ಈ ಸಾರಿ ಓಟ್ ಹಾಕ್ತೀವಿ, ಇಲ್ಲಂದ್ರ ಇಲ್ಲ ರೀ.
ನಮ್ಮ ಮಕ್ಳಿಗೆ ಗುಟ್ಕಾದಿಂದನೂ ಅರ್ಧ ಕೆಟ್ಟದವು, ಸರಿಯಾಗಿ ಕುಡ್ದು ಅರ್ಧ ಕೆಟ್ಟದವು. ನಾವ್ ಇಲ್ಲಿಂದ ಇಲ್ಲಿ ನಿದ್ದಿಗೆಟ್ಟು ಬುದ್ಧಿಗೆಟ್ಟು ಅಲ್ಲಿಂದ ಇಲ್ಲಿ ಬಂದವಿ. ಏನ್ ಮಾಡಿದ್ರು ನಮಗೆ ಸಾಧನೆ ಮಾಡಿ ಕೊಡಕೊಲ್ರು. ಗಂಡುಗಳು ಎಲ್ಲಾರ ಕುಡ್ದು ಕುಡ್ದು ಮಕ್ಕಂತಾರ. ನಮ್ಮ ಗಂಡನು ಸತ್ತದ್ದಾನೆ, ನಾನೀಗ ಇದೀವಿ. ಏನ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿಲ್ರಿ. ಈಗ ಇಷ್ಟು ಮಾಡ್ಕೊಂಡ್ ನಾವು ಹೆಂಗ್ ಮಾಡ್ಬೇಕು ಜೀವನ ಅನ್ನೋದು? ನಮ್ಗೆ ಹೊಲ ಇಲ್ಲ, ಏನಿಲ್ರಿ, ದುಡ್ಕೊಂಡ್ ತಿನ್ಬೇಕು ಹೊಟ್ಟಿ ಮೇಲೆ. ಏನ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿಲ್ರಿ ಸರ. ಇಷ್ಟು ಮಾಡ್ಕೊಂಡ್ ಇಲ್ಲಿ ಕುಂತ್ರೆ ನಾವು ಇಷ್ಟು ಹೋರಾಡ್ತೇವೆ, ಒಬ್ರಾರ ಬಂದಾರ ನಾ ನೋಡ್ರಿ ಸರ. ಹಿಂಗ್ ಮಾಡಿದ್ರೆ ಹೆಂಗ್ರಿ? ಹಿಂಗ್ ಮಾಡಿದ್ರೆ ನಮ್ಗೆ ಏನು ಸಹಾಯನೂ ಮಾಡೋದಿಲ್ರಿ, ಏನು ಮಾಡೋದಿಲ್ರಿ. ನಾವು ಒಂದು 35-40 ಮಂದಿ ಬಂದವ್ರಿ ಸರ ಮಾಸರಿಂದ. ಕೂಲಿ ಕೆಲಸ ಬಿಟ್ಟು ನಾವು ಇಲ್ಲಿ ಬಂದವ್ರಿ ಹೋರಾಟಕ್ಕೆ. ಕುಡ್ದು ಕುಡ್ದು ದಾರಿಗೊಳಗ ಮಕ್ಕಂತಾರೆ ಹಡ್ದ ತಂದೆ ತಾಯಿಗಳು. ತಂದೆ ಅಂತೂ ಹೊಟ್ಟೆ ಉರ್ಸ್ಯಾನಲ್ರಿ, ತಂದೆನೂ ಅವನಾಗಿರ್ತಾರ, ಮಗನೂ ಅವನಾಗಿರ್ತಾರ. ನಾವ್ ಹೆಂಗ್ ಮಾಡ್ಬೇಕ್ರಿ ಜೀವನಾನ ಸರ? ಮಕ್ಳು ಕೆಟ್ರು ಅಂದ್ರ ತಾಯಿ ಹೊಟ್ಟೆ ಉರಿ ಹೆಂಗ್ರಿ? ಒಂದ್ ಗುಟು ನೀರ್ ಕುಡಿದ್ರ ತಾಯಿ ಮಗ ಬದುಕಂಗಿಲ್ಲ ಅಂತೇಳಿ ಹಡ್ದು ಹೊಟ್ಟೆ ಅಷ್ಟು ಹುರ್ತಿರ್ತೈತ್ರಿ ಹಡ್ದಾಗ. ಈಗ ತಾಯಿ ಹೆಂಗ ಜೀವನ ಮಾಡ್ಬೇಕ್ರಿ ಮಗ ಕುಡಿಯಾಕತ್ತ ಅನ್ನೋದು ಇಷ್ಟ ಒಂದು ಮತ್ ಕೇಳಾಕ್ ಬಂದವ್ರಿ, ಮತ್ತೊಂದ್ ಏನಿಲ್ಲ. ಮತ್ತ ಗುಟ್ಕಾ ಒಂದು ಬಂದ್ ಮಾಡಿಸ್ಬೇಕ್ರಿ ಸರ, ಸರೇ ಒಂದು ಬಂದ್ ಮಾಡಿಸ್ಬೇಕ್ರಿ. ಇವೆರಡು ಮತ್ತ ಮುಂಚೆ ಬಂದ್ ಮಾಡಿಸ್ಬೇಕ್ರಿ ಸರ. ಮೇನ್ ಇರೋದ ಅವೆರಡು ನೋಡ್ರಿ ಸರ. ಎದ್ದಟ್ಟಿಗೆ ಚಹಾ ಕುಡಿಯೋದಿಲ್ರಿ, ಮುಂಚೆ ಗುಟ್ಕಾ ತಿನ್ನಕ್ ಹೋಗ್ತಾರ್ರಿ ಮಕ್ಕಳು ಮರಿ. ಸರೇ ಅಂತ ಮುಂಚೆ ಬಂದ್ ಮಾಡಿಸ್ಬೇಕ್ರಿ ಸರ. ನಾವು ದುಡ್ಕೊಂಡ್ ತಿನ್ನಾರಿ, ನಮಗ್ ಬರೇ ನಮ್ ಗಂಡುಗಳು ಬರೇ ಅದಾಗ ಹಂಗಾಗೆ ಸತ್ತಾರಿ ಸರ. ನಾವ್ ಏನ್ ಮಾಡ್ಬೇಕು ಹೇಳ್ರಿ ಸರ? ನೀವೇ ಹೇಳ್ರಿ. ಒಂದು ಟಿವಿಯಾಗಾತು ಯಾವ್ದ್ರಾಗಾತು ನಾವ್ ಹೇಳಿ ನಾವ್ ಮನವಿ ಮಾಡ್ಕೊಂಡ್ರೆ ಅವ್ರು ಏನು ಸುಮ್ಮನೆ ಆರಾಮಾಗ್ಯದಾರಿ, ಒಬ್ರು ಬಂದ್ರು ನೋಡ್ರಿ. ಈಗ ಏನ್ ಮಾಡ್ಬೇಕ್ರಿ ನಾವ್ ಇಷ್ಟು ಇದು ಮಾಡಿದ್ರು?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಾವು ಮಾಸರಿಂದ ನಿದ್ದಿಗೆಟ್ಟು ಬುದ್ಧಿಗೆಟ್ಟು ನಾವು ಮತ್ತೆ ಮುಂದಿನ ಇದು ಭವಿಷ್ಯಕ್ಕೆ ಹಿಂಗೆ ಮತ್ತೆ ಮಕ್ಳಿಗೆ ಹಿಂಗೆ ಆಗ್ಬಾರ್ದು ಅನ್ನೋ ಇದಕ್ಕೆ ಬಂದವ್ರಿ ಸರ್ ನಾವು ಮಾಸರಿಂದ ಇಲ್ಲಿಗೆ. ಅವ್ರಿಗೆ ಎಲ್ಲ ನಾವು ಹೇಳ್ಕೊಂಡವ್ರಿ, ನೀನ್ ಹಿಂಗೆ ಮಾಡಕತ್ತ ಅಂದ್ರೆ ನಾವ ಒಂದು 20 ಮಂದಿ ಹೋಗಿ ಊರೂರಲ್ಲಿ ಸರಿಯಾದ ಅಂಗಡಿ ಎಲ್ಲಿ ಇರ್ತಾವ ನೋಡಿ, ಹೆಣ್ಮಕ್ಳು ಹೋಗಿ ಬಂದ್ ಮಾಡಿಸಿ ಬರ್ತೇವ್ರಿ ಸರ. ಅದು ಬಂದದ್ ಬರ್ಲಿ, ಬೀಗ ಹಾಕಿ ಮನಿಗ್ ಬಂದು ಮಕ್ಕಂತವ್ರಿ ಸರ. ಒಟ್ಟು ಹೆಣ್ಣು ಮಕ್ಳು ಮಾತಾಡ್ಕೊಂಡು ಏನ್ ಬೇಕಾದ್ರು ಮಾಡ್ತಾವ್ರಿ ಸರ. ನಾವು ಬಂದದ್ ಬರ್ಲಿ, ಬೇಕಾರೆ ಎಲ್ಲಾರ ಇರ್ಲಿ ರೀ, ನಮ್ಮನ್ನ ಬೇಕಾರೆ ಕರ್ಕೊಂಡ್ ಹೋಗ್ರಿ ನಮ್ಮನ್ನ, ನಾವು ಬ್ಯಾಡ ಅನ್ನಂಗಿಲ್ರಿ ಸರ. ನಾವು ಸರೇ ಬಂದ್ ಮಾಡಿಸ್ಬೇಕ್ರಿ, ಗುಟ್ಕಾ ತಿನ್ನೋದ್ ಬಂದ್ ಮಾಡಿಸ್ಬೇಕ್ರಿ. ಮಕ್ಳು ಹದಗೆಟ್ಟಾಕತ್ತಾವ್ರಿ. ಇಟ್ಟು ಹುಡ್ರೆಲ್ಲ ಸ್ವಚ್ಛ ಭಾರತ ಅಂತಾರ್ರಿ, ಮತ್ತು ಗುಟ್ಕಾ ತಿಂದು ಚೀಟ್ ಹೋಗಿದ್ರು ಸುಮ್ನೆ ಇರ್ತಾರ್ರಿ, ಎಲ್ಲಿ ಬೇಕಲ್ಲೇ ಉಗುಳ್ತಾರ್ರಿ, ಸುಮ್ನೆ ಇರ್ತಾರ್ರಿ. ಅದಕ್ಕೆಲ್ಲ ಅದೆಲ್ಲ ಸ್ವಚ್ಛ ಭಾರತ ಅಲ್ಲನ್ರಿ ಅದು. ಅದು ಮಾಡಿದಕ್ಕ ಹೋದಲ್ರಿ ಸ್ವಚ್ಛ ಭಾರತ ಆಗೋದಿಲ್ಲ ಅದು, ಮತ್ತು ಕರುಮ್ ಭಾರತ ಆಕತ್ರಿ ಅದು.
ಹಂಗಾಗಿ ನಾವು ಅಲ್ಲಿಂದ ಇಲ್ಲಿಗೆ ಒಂದು 40 ಮಂದಿ ಜನ ಬಂದವ್ರಿ ಮಾಸರಿಂದ. ಅವ್ರಿಗೆ ದಯವಿಟ್ಟು ಹೇಳ್ತಾವ್ರಿ, ಇಂಥದೆಲ್ಲ ತೆಗೀರಿ, ಏನ ಸರ್ಕಾರಕ್ಕೆ ನಮಗೆ ದುಡ್ಡು ಬೇಡ ಹಾಕೋದು ಏನು ಬೇಡ್ರಿ, ನಮಗೆ ಒಂದು ತುತ್ತು ಜೀವನಕ್ಕೆ ದುಡ್ಕೊಂಡ್ ತಿನ್ನಕ್ಕೆ ಶಕ್ತಿ ಕೊಟ್ರೆ ಸಾಕ್ರಿ. ಇದೆಲ್ಲ ಮದ್ಯಪಾನ ಎಲ್ಲ ತೆಗೆದು ನಮಗೆ ಇಷ್ಟ ರೀ, ಮತ್ತೊಂದು ಏನು ಬೇಡಿಕೆ ಅನ್ನಂಗಿಲ್ರಿ ಅವ್ರಿಗೆ ಸರ್ಗೆ. ಅವ್ರಿಗೆ ದುಡ್ಡು ಕೊಡು ಅನ್ನಂಗಿಲ್ರಿ ನಮಗೆ, ಅದನ್ನೊಂದು ತೆಗಿಬೇಕ್ರಿ ಅವ್ರು ಯಾವ ಎರಡು ಸಮಸ್ಯೆಗಳು ಮಾತ್ರ.
ಈಗ ದೇವದುರ್ಗ ತಾಲೂಕ್ದಾಗನು ಹೆಚ್ಚಿಗೆ ಆಗ್ಯದ ರೀ. ಒಂದು 20-18 ವರ್ಷಲೇಸಿ ಹುಡುಗರನ್ನೇ ಕುಡಿತಾವ್ರಿ. ಏನು ತಂದೆ ತಾಯಿ ಮಾತು ಕೇಳಲ್ಲ, ಏನಿಲ್ಲ, ಕುಡಿಯೋದು ಬಂದ್ ಮಾಡಿಸ್ಬೇಕಂತ ಕೇಳಕ್ಕೆ ಬಂದೀವಿ ರೀ ನಾವು.
ಗುಟ್ಕಾನು ಬಂದ್ ಮಾಡ್ಸನ್ರಿ, ಅವ್ ಚೀನಿ ತಿಂತಾರಲ್ರಿ.
ಹಾಂ, ಇದು ಒಂದೇ ರೀ, ನಮ್ಗೆ ಏನು ಬೇಡಿಕೆ ಇಲ್ರಿ, ಒಟ್ಟ ಕುಡಿಯೋದು ಒಂದು ಬಂದ್ ಮಾಡ್ಬೇಕು. ನಾವು ರಾಯಚೂರು ಹೋಗೀವ್ರಿ, ಬೆಂಗ್ಳೂರು ಬಂದೀವ್ರಿ, ಈಗ 2-3 ಸರಿ ಆಯ್ತು ರೀ ಮಾಡಕತ್ರಿ, ಏನೇನು ಆಗಲ್ತ್ರಿ ಅಲ್ಲಿ. ನಮ್ದು ರೀ ದೇವದುರ್ಗ ತಾಲೂಕು ಮುಕುಲ್ದಡ್ಡಿ ರೀ. ಹಾಂ, ಅಲ್ಲಿದ್ದ ಬಂದೀವಿ ರೀ, ಅಲ್ಲಿದ್ದ ಬಂದೀವಿ. ರಾಯಚೂರಿಗೂ ಬಂದಿದ್ದೀವಿ ರೀ ಮೊನ್ನೆ 15 ದಿನ ಮತ್ತೆ ಪಾದಯಾತ್ರೆ ಮಾಡೀವಿ ರೀ.
ಕೂಲಿ ಕಾರ್ಯ ಬಂದ್ ತಿಂತಾರ್ರಿ ಜನ.
ಕೂಲಿಕಾರ ಕೆಲಸನೂ ಮಾಡ್ತೀವಿ ರೀ. 400 ರೂಪಾಯಿ ಪೇಮೆಂಟ್ ಅಂತಾರೆ, 250 ರೂಪಾಯಿನೇ ಹಾಕ್ತಾರೆ ರೀ ಕೂಲಿಕಾರ ಕೆಲಸನೂ. ಹಾಂ, ಗುಡ್ದಾಗ ಹೋಗಿ ಚಂತನ ಮಾಡಿ ಬರ್ತೀವಿ ರೀ 2-4 ಗಂಟೆ ತನಕ ರೀ. 250 ರೂಪಾಯಿ ಹಾಕ್ತಾರೆ ಪೇಮೆಂಟು. ಎಲ್ಲರಿಗೂ ಸಮಸ್ಯೆ ಆಗ್ಯದ ರೀ. ಗಂಡದಾರು ಕುಡಿತಾರ, ಮಕ್ಕಳು ಕುಡಿತಾರ, ಎಲ್ಲರೂ ಅಂಗಡಿಗೊಳಗೆ ಸತ್ಯಾಗ ಮಾರ್ತಾರೆ ರೀ.
ತಾಯಿಗೆ
ಕಿರಾಣಿ ಅಂಗಡಿ ಸತ್ಯಾಗ ಒಂದೊಂದು ಎರಡು ಎರಡು ಕುರ್ಕುರಿ ಇಟ್ಕೊಂಡನು ಸರಾಯಿ ಬಾಟ್ಲಿ ಮಾರಿದ್ರನು.
ಮಾತನ್ರಿ
ಹಾಂ, ಒಂದು 15 ವರ್ಷದ ಹುಡುಕ ಹಿಡ್ಕೊಂಡ್ರಿ ಎಲ್ಲರೂ ಕುಡಿತಾರ್ರಿ.
ಎಲ್ಲ ಸರಿಯಾಗಿ ಮಾಡ್ತಾರ ನೋಡ್ರಿ ಸರ.
ಬಂದ್ ಮಾಡಿದ್ರ ಈ ಸಾರಿ ಓಟ್ ಹಾಕ್ತೀವಿ, ಇಲ್ಲಂದ್ರ ಇಲ್ಲ ರೀ.
ಅವ್ನ್ ಬಂದ್ ಮಾಡೇ ಓಟ್ ಕೇಳಕ್ ಬರ್ಬೇಕ್ರಿ ಅವನಿಗೆ.
ಹಾಂ, ಎಲ್ಲರೂ ರೀ. ಹಾಂ, ಬಂದ್ ಮಾಡಿದ್ರೆ ಓಟ್ ಹಾಕ್ತೀವಿ ರೀ, ಇಲ್ಕಂದ್ರೆ ಹಾಕಲ್ರಿ.
ಅವನು ಬಂದ್ ಮಾಡೇ ಓಟ್ ಕೇಳಕ್ ಬರ್ಬೇಕ್ರಿ ಸರ.
ಇರೋ ಒಬ್ನೇ ನಮ್ಮ ತಮ್ಮ, ನಾವು ತೆಗೆದುಕೋಗಿ ಸಲುತ್ತೀವಿ. ಆ ಕುಡ್ದ ಬರ್ತಾನ, ಏನು ಉಪಯೋಗ ಇಲ್ಲ. ಎರಡು ಮಕ್ಳದಾವ ನಮ್ಮ, ಅವನು ಎರಡು ಮಕ್ಳ ಜೀವನ ಹೆಂಗ, ಹೆಂಡ್ರ ಜೀವನ ಹೆಂಗ? ಕುಡ್ದೆ ಬರ್ತಾನೆ ಬರೀ. ಇದನ್ನ ಕುಡಿದು ಬಂದ್ ಮಾಡ್ರಿ, ನಮ್ಮ ಜೀವನ ಹೊಂಟಾವು. ನಮ್ಮ ಮನ್ಯಾಗ ಮನ್ಯಾಗ ಮಂದಿನ ಗಂಡು ಮಕ್ಳಿಲ್ಲ, ನಮಗೆಲ್ಲ ರಗಡ ಕಷ್ಟ ಆಗ್ಯಾವು. ನಮ್ಗೆ ಮಾತಾಡಕ ಭಾಳ ಬರಂಗಿಲ್ಲ, ಇಂಥರ್ದಾಗ ನಾವು ಬಂದಿಲ್ಲ. ಮೊದಲು ಕುಡಿದು ತೆಗಿರಿ, ಇಲೆಕ್ಷನ್ಗೆ ಬರ್ಲಿ ಈ ಸತೆ ಚಪ್ಪಲ್ ಚಪ್ಪಲ್ ತಗೊಂಡ್ ಬಡಿತೀವಿ ಅವ್ರನ್ನ. ಇಲೆಕ್ಷನ್ ಬಂದ್ ಮಾಡ್ಲಿ, ಬೇಡ ಬೇಡ ಇದು ನಮಗೆ ರಾಜಕೀಯನ ಬೇಡ, ಇದು ಊರನ್ನ ಬೇಡ ಅನ್ನಂಗೆ ಆಗೈತೆ ನಮ್ಗೆ ಸಂಕಟ. ನಾವು ಬಂದೀವಿ ಇಲ್ಲಿ, ಇಲ್ಲೇ ಬೀಳ್ಬೇಕನ್ನಂಗೆ ಐತಿ ಕುಡ್ಕುರ್ ಸಂಬಂಧ. ನಮ್ಮ ತಮ್ಮಗಳ ಸಂಬಂಧ ನಾವು ಜೀವನ ಕಳ್ದೀವಿ, ರಗಡ ಐತೆ ನಮ್ಗೆ. ಹೆಂಡ್ರ ಮಕ್ಳು ಅವ್ರು ಹೆಣಕ್ಕೆ ಹೋಗ್ಕೊಂತಾರ, ಏನ್ ಮಾಡ್ಬೇಕು? ನಮಗೆಲ್ಲ ಅಳುವು ಬರ್ತೈತಿ. ಅದ್ರಲ್ಲಿದ್ದ ಏನ್ ಲಾಭ ಐತೆ ಅವ್ರಿಗೆ? ಜೀವನ ಹೊಕ್ಕತಿ, ಜೀವನ ಸಣ್ಣ ಆಕತಿ, ಜೀವನ ಅವ್ರ ಜೀವನ ಸಣ್ಣ ಆಕತಿ. ಇಟ್ಟು ಸಣ್ಣ ಏನ್ ನಮ್ಮ ತಮ್ಮ, ಇಟ್ಟು ಸಣ್ಣ ಏನ್ ಅವ್ನು ತಗೊಂಡ್ ಏನ್ ಮಾಡೋಣ ನಾವು? ಉಂಡ್ರ ತಿಂದ್ರ ಇಟ್ಟು ತಮ್ಮಕ್ಕರ ಬರೀ ಸೆರೆ ಕುಡ್ದು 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 ಇಟ್ಟು ಸಣ್ಣ ಏನ್ ನಮ್ಮ ತಮ್ಮ ಹೋಗೋಣ ನಾನು ಬಾರ್ನ ಅಂಗಡಿಗೆ, ಬಾರ್ನ ಅಂಗಡಿಗೆ ಒಂದು ಜೀವನ ಇಟ್ಟಿ ನಾವು. ಈಗ ಇದು ಒಂದು ಜೀವನ ಇಡಾಕನ ನಿಂತೀವಿ. ಕುಡ್ದು ಕುಡ್ದ ಇಟ್ಟು ಸಣ್ಣ ಏನ್ ನಮ್ಗೆ ರಗಡ ಐತಿ. ತಂದೆ ತಾಯಿ ಹೇಳ್ತಾರ, ತಂದೆ ತಾಯಿ ಮುದುಕರಾಗ್ಯಾರ, ನಾವ್ ಒಬ್ಬಾಕಿ ದುಡುವಾಕಿ ಏನ್ ಮಾಡೋಣ ನಾವು?
ಮೊದಲು ಬಾರ್ನ ಅಂಗಡಿ ತೆಗೀರಿ, ಕೈ ಮುಗಿತೀವಿ ನಿಮ್ ದಯವಿಟ್ಟು ಕಾಲು ಬೀಳ್ತೀವಿ. ನಮ್ಗೆ ರಗಡಾಗೈತಿ ಬಾರ್ನ ಅಂಗಡಿ ಸಂಬಂಧ ರಗಡಾಗೈತಿ ನಮ್ಗೆ. ಬಾರ್ನ ಅಂಗಡಿಗೆ ಇಟ್ಟಿವಿ ನಾವು ಎಷ್ಟಕ್ಕೊಂದ ಹೊಲ ದುಡಿದು ಮನ್ಯಾಗ ದುಡಿದು ಬರೇ ಬಾರ್ನ ಅಂಗಡಿಗೆ ಇಡುದು ನಮ್ಮ ತಮ್ಮಗಳು. ನಮ್ಗೆ ಮಿಕ್ಕೈತ್ ನೋಡಿ ಸತ್ಯಾಕ ಮಿಕ್ಕೇ ಭಾಳ ಮಿಕ್ಕೇ ಬಂದಿನ ಇಲ್ಲಿಗೆ ಮೀಟಿಂಗ್ ಮಾಡಕಂದ್ರೆ ನಮ್ಗೆ ಮೀಟಿಂಗ್ ಗೊತ್ತಿತ್ತಿಲ್ಲ, ಈಗ ಬಂದಿನಿ ನಾನು. ನಮ್ಗೆ ರಗಡ್ ರಗಡ್ ರಗಡಾಗೈತಿ ನಮ್ಮ ತಮ್ಮಗಳ ಸಂಬಂಧ. ಹಳೆಯಗಳು ಕುಡಿಯಾಗಿಲ್ಲ ಎಲ್ಲಿ ನಾವು ಹಳೆಯಗಳು ಚಲೋ ಅದಾರ, ಅಡ್ಕೆ ಉಳಾಕಂಗಿಲ್ಲ. ನಮ್ಮ ತಮ್ಮಗಳೇ ನಾವು ಕುಡ್ದ ಜೀವನ ಹಾಳು ಮಾಡ್ಕೊಂಡಾರ. ನಮ್ಮ ತಂದೆ ತಾಯಿ ಕೈ ಹಿಡಿದ್ರೆ ಕಡ್ಯಾಕ್ ಬರ್ತಾರ. ನಮ್ಮ ತಂದೆ ತಾಯಿ ನೋಡೋಣ, ತಮ್ಮನ್ ನೋಡೋಣ, ನಮ್ಮ ಜೀವನ ನೋಡೋಣ. ನಮಗೆ ರಗಡೆ ಆಗೈತಿ, ಏನು ಮಾಡೋಣ ನಾವು? ಅದಕ್ಕೆ ಹೋರಾಟ ಮಾಡಕ ಬಂದೀವಿ ಇಲ್ಲಿ, ನಾನಾ ಬಂದೀನಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
24 ತಾಸು ಕುಡ್ದು ಮಕ್ಕಂತಾರೆ, ದುಡ್ದು ಜೀವನ ನಡ್ಸಾರ. ಹೆಣ್ಮಗಳು ಒಬ್ಬಾಕೆ, ಒಂದು ಗಂಡು ಒಂದು ಹೆಣ್ಮಗ ಐತ್ರಿ. ಅವು ನಾನು ದುಡ್ದಾಗ ನನ್ನ ಮಕ್ಳ ಜೀವನ ನಡಿಬೇಕ್ರಿ. ಹೊಲ ಇಲ್ಲ, ಮನೆ ಇಲ್ಲ, ಆಸ್ತಿ ಇಲ್ಲ. ತಿಂಗಳ 2000 3000 ರೂಪಾಯಿ ಬಾಡಿಗೆ ಕಟ್ಬೇಕ್ರಿ. ಇಷ್ಟೆಲ್ಲ ಮಾಡ್ಕೊಂಡಕ್ಕಿರಲ್ಲ, ನಮ್ಮ ಜೀವನಕ್ಕೆ ಏನಾರ ಒಂದು ಆಧಾರ ಕೊಡಂಗಿದ್ರ, ಕಾಲ್ ರೆಕಾರ್ಡ್ ಮಾಡ್ಕೊಂಡು ಹೋಗಿರ್ತಾರಲ್ಲ, ಜೀವನಕ್ಕೆ ಆಧಾರ ಕೊಡಂಗಿದ್ರೆ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ಬೇಕ್ರಿ. ಇಲ್ಲ ಅಂದ್ರೆ ನಾವು ಮಾಡಿದ್ದಕ್ಕೂ ಮಾತಾಡಿದ್ದಕ್ಕೂ ಸಾರ್ಥಕೊಂದಲ್ರಿ. ಮತ್ತು ಇಷ್ಟೆಲ್ಲ ನೀವು ಬಗೆಹರ್ಸಂಗಿದ್ರ ಟಿವಿಗಳಿಗೆ, ವಾರ್ತಾಗಳಿಗೆ ಎಲ್ಲದಕ್ಕೂ ಕೊಡ್ಬೇಕ್ರಿ. ಗೌರ್ಮೆಂಟ್ ಇಷ್ಟು ಅಲ್ಲಿಂದ ಹಿಡ್ದು ಮಾಸೂರಿಂದ ರಟ್ಟಹಳ್ಳಿ ಇದ್ರ ಶಿವಮೊಗ್ಗ ತಾಲೂಕಿಂದ ಅಲ್ಲಿಂದ ಬಂದವ್ರಿ, ನಮ್ಮ ಬಗೆಹರಿಸ್ಬೇಕು ಅಂತ ಅಂದನ. ನಮ್ಗೆ ಏನಾರ ಒಂದು ಆಧಾರ ಕೊಡಂಗಿದ್ರ ಇಷ್ಟೆಲ್ಲ ಮಾಡ್ಕೊಂಡು ಬಿಡಕ್ಕೆ ಅಡ್ಡಿ ಇಲ್ರಿ. ನಮ್ಮ ಜೀವನಕ್ಕೆ ಇದು ಏನು ಅರ್ಥ ಇಲ್ಲ ಅಂದ್ರೂ ನೀವು ಮಾಡಿದ್ದಕ್ಕೂ ಸಾರ್ಥಕೊಂದಲ್ರಿ.
ಮದ್ಯ ನಿಷೇಧ ಆಂದೋಲನದ ಬಗ್ಗೆ ಹೋರಾಟಕ್ಕೆ ಬಂದಿದ್ದೀವಿ. ಈಗ ಇದರಿಂದ ಭಾಳ ಜನ ಬೀದಿ ಬಿದ್ದಿದ್ದಾರೆ, ಹೆಣ್ಮಕ್ಳಾಗಲಿ ಎಲ್ಲದೂ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕುಡಿಯಕತ್ತಿದ್ದಾರೆ. ಈಗ ಎಲ್ಲ ಹಳ್ಳಿಗಳಲ್ಲೂ ಒಂದು ಹಳ್ಳಿಯಲ್ಲಿ ಆದ್ರೂ 5 ಮನೆಯೊಳಗಡೆ ಮಾಡ್ತಾ ಇದ್ದಾರೆ. ಅದು ನಿಲ್ಲಿಸ್ಬೇಕು ಮೇಯ್ನು. ಯಾಕಂದರೆ ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಗಬೇಕು. ಏನು ಸರ್ಕಾರ ಏನು ಮಾಡ್ತಿದೆ ಏನೋ ಗೊತ್ತಿಲ್ಲ, ಆದರೆ ಇದನ್ನ ಮಾತ್ರ ಕೈಗೊಂಡು ಈಗ ಬಡ ಜನಗಳಿಗೂ ಒಳ್ಳೆ ಉಪಕಾರ ಆಗಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.